ನಮಸ್ತೆ ಸ್ನೇಹಿತರೆ, ಈ ದಿನ ನಾವು ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತೆ D S E R T ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಬಳಸ್ಕೊಳ್ಳೋದ್ರ ಮೂಲಕ ಅದರ ಆಧಾರದ ಮೇಲೆ ನಾವು ಹೇಗೆ ಇಪ್ಪತ್ತೈದು ಅಂಕಗಳಿಗೆ ಒಂದು ಪ್ರತ್ಯೇಕವಾದ ಪಾಠ ಆಧಾರಿತ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬಹುದು ಅನ್ನೋದನ್ನು ತಿಳಿಯೋಣ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಪಾಠ ಒಂದು ಪ್ರಾಣಿ ಪ್ರಪಂಚ. ಮೊದಲನೇ ಪಾಠವಾದಂಥ ಪ್ರಾಣಿ ಪ್ರಪಂಚ ಎನ್ನುವಂಥ ಒಂದು ಪಾಠಕ್ಕೆ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಆಧರಿಸಿ ಪ್ರತ್ಯೇಕವಾದಂಥ ಒಂದು ಇಪ್ಪತ್ತೈದು ಅಂಕಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಫಸ್ಟ್ನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯಿರಿ. ಅಂದರೆ ಈ ಕೆಳಗೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಆ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಆಯ್ಕೆ ಇದೆ ಅದನ್ನು ಆಯ್ಕೆ ಮಾಡಿಬಿಟ್ಟು ಬರಿಬೇಕು. ಒಂದು, ಮರುಭೂಮಿಯ ಹಡಗು. ಮರುಭೂಮಿಯ ಹಡಗು ಅಂತ ಯಾವುದಕ್ಕೆ ಕರೀತಾರೆ ಅನ್ನೋದನ್ನು ಬರಿಬೇಕಾಗತ್ತೆ. ಕುದುರೆ, ಒಂಟೆ, ಜಿರಾಫೆ, ಕತ್ತೆ, ಈ ನಾಲ್ಕರಲ್ಲಿ ಯಾವುದು ಅಂತ ಬರಿಬೇಕು. ಎರಡನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಪಕ್ಷಿ. ಆಪ್ಷನ್ಸ್ ನೋಡೋದಾದರೆ ನವಿಲು, ಬಿ ಪಾರಿವಾಳ, ಸಿ ಗಿಳಿ, ಡಿ ಕೊಕ್ಕರೆ. ಮೂರನೇ ಪ್ರಶ್ನೆ, ನೀರಿನಲ್ಲಿ ನೀರಿನಲ್ಲಿ ವಾಸಿಸುವ ಅತ್ಯಂತ ದೊಡ್ಡ ಜೀವಿ ಅಂತ ಪ್ರಶ್ನೆ ಇದೆ. ಉತ್ತರದಲ್ಲಿ ಒಂದು ಎ ಮೀನು, ಬಿ ನೀಲಿ ತಿಮಿಂಗಲ, ಸಿ ಶಾರ್ಕ್, ಡಿ ಕಪ್ಪೆ. ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿ ಇದೆ ಆ ಒಂದು ಆಯ್ಕೆಯನ್ನು ಬರಿಬೇಕಾಗತ್ತೆ. ನಾಲ್ಕನೇ ಪ್ರಶ್ನೆ, ಮಾಂಸಾಹಾರಿ ಪ್ರಾಣಿಗೆ ಇದು ಉದಾಹರಣೆಯಾಗಿದೆ. ಇದರಲ್ಲಿ ಯಾವುದು ಮಾಂಸಾಹಾರಿ ಪ್ರಾಣಿಗೆ ಉದಾಹರಣೆ ಆಗಿದೆ ಅನ್ನೋದನ್ನು ಬರಿಬೇಕು. ಎಮ್ಮೆ, ಹಸು, ಸಿಂಹ, ಜಿಂಕೆ. ಐದು, ಮೀನಿನ ಉಸಿರಾಟದ ಅಂಗ. ಮೀನು ಯಾವ ಅಂಗದ ಮೂಲಕ ಉಸಿರಾಡುತ್ತೆ ಅಂತ ಕೇಳಲಾಗಿದೆ. ಇದಕ್ಕೆ ಆಪ್ಷನ್ಸ್ ನೋಡೋದಾದರೆ ಕಿವಿರು, ಕಣ್ಣು, ಹೊಟ್ಟೆ, ರೆಕ್ಕೆ. ಆರನೇ ಪ್ರಶ್ನೆ, ರೈತನಿಗೆ ವ್ಯವಸಾಯದಲ್ಲಿ ಸಹಾಯವಾಗುವ ಪ್ರಾಣಿ. ಆಪ್ಷನ್ಸ್ ನೋಡೋದಾದರೆ ಎ ಎತ್ತು, ಬಿ ಕುದುರೆ, ಸಿ ಕತ್ತೆ, ಡಿ ನಾಯಿ. ಇದರಲ್ಲಿ ಒಂದು ಆಯ್ಕೆ ಸರಿಯಾಗಿರುವಂಥ ಒಂದು ಆಯ್ಕೆಯನ್ನು ಆರಿಸಿ ಬರಿಬೇಕಾಗತ್ತೆ.
ಇದು ಫಸ್ಟ್ ಮೇನ್ ಸ್ನೇಹಿತರೆ, ಫಸ್ಟ್ ಮೇನಲ್ಲಿ ಇರುವಂತಹ ಪ್ರಶ್ನೆಗಳು. ಈಗ ಸೆಹೆ ಸೆಕೆಂಡ್ ಮೇನ್ ನೋಡೋದಾದರೆ ಸ್ನೇಹಿತರೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಖಾಲಿ ಬಿಟ್ಟಿರುವಂಥ ಸ್ಥಳಗಳನ್ನು ಭರ್ತಿ ಮಾಡಿರಿ. ಏಳನೇ ಪ್ರಶ್ನೆ, ಮೀನುಗಳು ಡ್ಯಾಶ್ನಲ್ಲಿ ವಾಸಿಸುತ್ತವೆ. ಎಂಟನೇ ಪ್ರಶ್ನೆ, ಡ್ಯಾಶ್ ಮರದ ಮೇಲೆ ವಾಸಿಸುತ್ತವೆ. ಪ್ರಶ್ನೆ, ಸಸ್ಯಗಳನ್ನು ಮಾಂಸವನ್ನು ತಿನ್ನುವ ಪ್ರಾಣಿಗಳಿಗೆ ಡ್ಯಾಶ್ ಎನ್ನುವರು. ಅಂದರೆ ಇಲ್ಲಿ ಸಸ್ಯಗಳನ್ನು ಮಾಂಸವನ್ನು ತಿನ್ನುವಂಥ ಪ್ರಾಣಿಗಳಿಗೆ ಡ್ಯಾಶ್ ಎನ್ನುವರು, ಈ ಎರಡನ್ನು ತಿನ್ನುವಂಥ ಪ್ರಾಣಿಗಳಿಗೆ. ನಂತರ ಹತ್ತನೇ ಪ್ರಶ್ನೆ, ನಾವು ಹಸುಗಳಿಂದ ಡ್ಯಾಶ್ ಮತ್ತು ಕುರಿಗಳಿಂದ ಡ್ಯಾಶ್ ಪಡೆಯುತ್ತೇವೆ. ಹನ್ನೊಂದನೇ ಪ್ರಶ್ನೆ, ಡ್ಯಾಶ್ ಪ್ರಾಣಿ ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತದೆ. ಡ್ಯಾಶ್ ಪ್ರಾಣಿ ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತದೆ. ನಂತರ ಥರ್ಡ್ ಮೇನ್ ನೋಡೋದಾದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿ ಅಥವಾ ತಪ್ಪು ತಿಳಿಸಿ. ಹನ್ನೆರಡನೇ ಪ್ರಶ್ನೆ, ಹಸು ಮತ್ತು ಎಮ್ಮೆ ನಮಗೆ ಹಾಲು ನೀಡುತ್ತವೆ. ಸರಿ ಅಥವಾ ತಪ್ಪು ಯಾವುದಂತ ಬರಿಬೇಕಾಗತ್ತೆ. ಹದಿಮೂರನೇ ಪ್ರಶ್ನೆ, ಮೊಲವು ಹಸುವಿಗಿಂತ ದೊಡ್ಡದು. ಹದಿನಾಲ್ಕನೇ ಪ್ರಶ್ನೆ, ಎತ್ತುಗಳನ್ನು ಹೊಲ ಹದಗೊಳಿಸಲು ಬಳಸಲಾಗುತ್ತದೆ. ಹದಿನೈದನೇ ಪ್ರಶ್ನೆ, ಜೇನುನೊಣಗಳು ಮೊಟ್ಟೆಗಳನ್ನು ಇಡುತ್ತವೆ. ಹದಿನಾರನೇ ಪ್ರಶ್ನೆ, ರಣಹದ್ದುಗಳು ಸತ್ತ ಪ್ರಾಣಿಗಳನ್ನು ತಿಂದು ಪರಿಸರವನ್ನು ಸ್ವಚ್ಛವಾಗಿ ಇಡುತ್ತವೆ. ಅಂದರೆ ಈ ರಣಹದ್ದುಗಳು ಸತ್ತಿರುವಂಥ ಪ್ರಾಣಿಗಳನ್ನ ತಿನ್ನೋದ್ರ ಮೂಲಕ ಪರಿಸರವನ್ನು ಸ್ವಚ್ಛವಾಗಿಡುತ್ತವೆ. ಸರಿನಾ ತಪ್ಪು ಅನ್ನೋದನ್ನು ಬರಿಬೇಕಾಗತ್ತೆ. ನಂತರ ನಾಲ್ಕನೇ ಮೇನ್ ನೋಡೋದಾದರೆ ನಾನು ಹೊಂದಿಸಿ ಬರೆಯಿರಿ ಕೊಟ್ಟಿದ್ದೀನಿ. ಹೊಂದಿಸಿ ಬರೆಯಿರಿಯಲ್ಲಿ ಈ ಕಡೆ ಕಾಲಮಲ್ಲಿ ಎ ಕಾಲಮಲ್ಲಿ ಏನಿದೆ, ಹಸು, ಕುರಿ, ಎತ್ತು, ಕೋಳಿ, ಜೇನುನೊಣ. ಈ ಕಡೆ ಉಣ್ಣೆ, ಹೊಲವನ್ನು ಹದಗೊಳಿಸುವುದು, ಮೊಟ್ಟೆ ಕೊಡುವುದು, ಜೇನು ಉತ್ಪಾದಿಸುತ್ತದೆ, ಹಾಲು ಕೊಡುತ್ತದೆ. ಈ ಆಯ್ಕೆಗಳಿಗೆ ಸರಿಯಾದ ಆಯ್ಕೆ ಯಾವುದು ಅನ್ನೋದನ್ನು ನಾವಿಲ್ಲಿ ಹೊಂದಿಸಿ ಬರಿಬೇಕಾಗತ್ತೆ, ಮ್ಯಾಚ್ ಮಾಡಬೇಕಾಗತ್ತೆ. ಐದನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಂತರ ಐದನೇ ಮೇನನ್ನು ನೋಡೋದಾದರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ ಇಲ್ಲಿ, ಪ್ರಾಣಿಗಳು ಮಾನವರಿಗೆ ಹೇಗೆ ಸಹಾಯ ಮಾಡುತ್ತವೆ? ಯಾವುದಾದರೂ ಎರಡು ಉದಾಹರಣೆಗಳನ್ನು ಕೊಡಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಮೀನಿನ ಅಂದವಾದ ಚಿತ್ರ ಬಿಡಿಸಿ ಅದರ ಭಾಗಗಳನ್ನು ಬರೆಯಿರಿ. ನೋಡಿದ್ರಲ್ಲ ಸ್ನೇಹಿತರೆ, ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿದ್ವಿ.
ಇದರ ನನಗೆ ಮೆಸೇಜ್ ಕೂಡ ಬಂದಿತ್ತು ಕಮೆಂಟ್ ಬಾಕ್ಸಲ್ಲಿ, ನಾಲ್ಕನೇ ತರಗತಿಯ ಪರಿಸರಕ್ಕೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿ ಮೇಡಮ್ ಅಂತೇಳಿ. ಹಾಗಾಗಿ ಮಾಡಿದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಈ ಒಂದು ಚಾನಲಿಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.